Hi my YouTube families, welcome back to Veena Pinku Kannada channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ನಾವು ಕೂಡ ಚೆನ್ನಾಗಿದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ನಾನು Dry fruits laddu ಮಾಡಿರಲಿಲ್ಲ. ಸೊ ಹಂಗಾಗಿ ಅಮ್ಮನ ಮನೇಲಿದ್ದಿಲ್ಲ ಅಲ್ಲ, ಸೊ ಹಂಗಾಗಿ ಡ್ರೈ ಫ್ಲೂ Dry fruits laddu ಮಾಡೋಣ ಅಂತ ಹೇಳಿ ಎಲ್ಲ ತರಿಸಿಟ್ಕೊಂಡು ಮಾಡ್ತಾಯಿದ್ದೆ. ನಮ್ಮಮ್ಮ ಕೂಡ ಮಾಡು ಮಾಡು ಅಂತಿದ್ರು. ಸೊ ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಫಸ್ಟ್ನೇದಾಗಿ ನಾನು ಇವಾಗ ಗೋಡಂಬಿನ ಹುರ್ಕೊತಾ ಇದ್ದೆ. ತುಂಬ ರೋಸ್ಟ್ ಮಾಡಬಾರ್ದು. ತುಂಬ ರೋಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ ಅದು ಒಂಥರ ಥರ ಕಿರ್ಕೈ ಕಿರ್ಕೈ ಥರ ಬಂದ್ಬಿಡುತ್ತೆ, ಒಂಥರ ಕಹಿ ಕಹಿ ಥರ ಬಂದ್ಬಿಡುತ್ತೆ. ಸೊ ಹಂಗಾಗಿ ಲೈಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಮೀಡಿಯಮ್ ಫ್ಲೇಮಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿ ಎತ್ತಿಟ್ಟೆ. ಸೊ ಅದೇ ಥರನೇ ಬಾದಾಮಿನೂ ಕೂಡ ರೋಸ್ಟ್ ಮಾಡ್ತಾಯಿದ್ದೆ. ಪ್ಲೀಸ್ ನನ್ನ ಚಾನಲ್ನ ಹೊಸಬ್ರು ಯಾರಾದ್ರು ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಕೂಡ ಹೇಳ್ತೀನಿ. ಹಾಗೆಯೇ ಇದೇ ಥರ ನನ್ನ ಚಾನಲ್ನ ನೋಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ಇವಾಗ ಕೊಬ್ಬರಿ ತುರಿ ಹಾಕ್ಕೊಂಡೆ. ಅದಕ್ಕೆ ನಾನು ಮುಂಚೆ ಸನ್ಫ್ಲವರ್ ಸೀಡ್ಸು, ಸೂರ್ಯಕಾಂತಿ ಬೀಜ ಮತ್ತು ಹಾಗೆಯೇ ಕಡಲೆ ಬೀಜ ಎಲ್ಲ ಕೂಡ ನನ್ನ ಪ್ಲೇಟಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಹಾಗೆಯೇ ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜ ಎಲ್ಲ ಕೂಡ ನೀಟಾಗಿ ರೋಸ್ಟ್ ಮಾಡಿ ಸಪ್ ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೆ. ಹಾಗೆಯೇ ಲಾಸ್ಟಲ್ಲಿ ಕಡಾಯ ಆಫ್ ಮಾಡಿದ್ದೆ ಅಲ್ಲ, ಸೊ ಅದರೊಳಗಡೆಗೆ ಬಿಸಿ ಇರುತ್ತೆ ಅಲ್ವ ಕಡಾಯ, ಸೊ ಹಂಗಾಗಿ ಕೊಬ್ಬರಿ ತುರಿನ ಕೂಡ ಹಾಕಿ ಬಿಸಿ ಮಾಡಿ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡೆ. ಇವಾಗ ಅದೇ ಕಡಾಯಿಗೆ ಅಮ್ಮನ ಸ್ವಲ್ಪ ಬೆಲ್ಲ ಎಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಟಿದ್ರು. ಸೊ ಅದನ್ನು ಮತ್ತೆ ಸ್ಟವ್ ಆನ್ ಮಾಡಿ ಕರಗಿಸೋಕೆ ಇಟ್ಟೆ. ಕರಗ್ಸೋಕೆ ಇಡುವಾಗ ಏನು ಮಾಡಬೇಕು ಅಂದರೆ ಬರೀ ಬೆಲ್ಲ ಹಾಕಬಾರ್ದು. ಬೆಲ್ಲ ಹಾಕಿದ್ರೆ ಒಂಥರ ಸುಟ್ಟೋದಂಗೆ ಕಂಟಿಡ್ದಂಗೆ ಆಗುತ್ತೆ ಬೆಲ್ಲ. ಸೊ ಹಂಗಾಗಿ ಬೆಲ್ಲ ಹಾಕುವಾಗ ಬೆಲ್ಲ ಹಾಕಾದ್ಮೇಲೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ನೀರನ್ನ ಹಾಕಿದೆ. ಸೊ ನೀರನ್ನ ಹಾಕಿದಾಗ ಬೆಲ್ಲ ಕಂಟಿಡಿಯಲ್ಲ, ಸೊ ಹಂಗಾಗಿ ಆ ಕಡೆ ಒಂದು ಕಡೆ ಬೆಲ್ಲದ ಪಾಕ ಕೂಡ ಆಗ್ತಾಯಿದೆ. ಈ ಕಡೆ ರೋಸ್ಟ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಅಮ್ಮ ಏನು ಮಾಡ್ತಾಯಿದ್ದಾರೆ ಅಂದರೆ ಪುಡಿ ಮಾಡಿರ್ತಾಯಿದ್ದಾರೆ. ನಾನಂದೆ, ಅಮ್ಮ ಹಾಂ ಪುಡಿ ಮಾಡಿಕೊಡ್ತೀಯ ಅಮ್ಮ ಅಂತ ಅಂದೆ. ಸೊ ಹಂಗಾಗಿ ಸರಿ ಆಯಿತು ಅಂತ ಹೇಳಿ ಎಲ್ಲದನ್ನು ಕೂಡ ಪುಡಿ ಮಾಡಿ ಇಡ್ತಾಯಿದ್ದಾರೆ. ನಾನು ಅವೆಲ್ಲ ಡ್ರೈ ಫ್ರೂಟ್ಸ್ನ ಎಷ್ಟು ಗೋಡಂಬಿ ಬಾದಾಮಿ ಅವೆಲ್ಲ ಎಷ್ಟು ತೊಗೊಂಡಿದ್ದೆ ಅನ್ನೋ ಟೂ ಹಂಡ್ರೆಡ್ ಗ್ರಾಮು ಅಷ್ಟು ತೊಗೊಂಡಿದ್ದೆ. ಅಷ್ಟು ಜಾಸ್ತಿ ಏನು ತೊಗೊಂಡಿರಲಿಲ್ಲ ನಾನು, ಎಲ್ಲನೂ ಮೀಡಿಯಮಾಗಿ ತೊಗೊಂಡಿದ್ದೆ. ಅಲ್ಲಿ ಕೊಬ್ಬರಿ ಜಾಸ್ತಿ ತೊಗೊಂಡಿದ್ದೆ. ಸೊ ಹಂಗಾಗಿ ನೋಡಿ ಇವಾಗ ಬೆಲ್ಲ ಕೂಡ ಕರಗಿ ಆಯಿತು. ಈ ಕರಗಿಸಿರೋ ಬೆಲ್ಲಕ್ಕೆ ಇವಾಗ ಪುಡಿ ಮಾಡಿ ಇಟ್ಕೊಂಡಿರೋವಂಥದ್ದು ಪುಡಿಗಳೆಲ್ಲ ಹಾಕೋತಾ ಇದ್ದೀನಿ. ಇವಾಗ ಅಮ್ಮನೇ ಹಾಕ್ತಾ ಇದ್ದಾರೆ. ನಾನು ಲೆಫ್ಟ್ ಹ್ಯಾಂಡಲ್ಲಿ ಫೋನ್ ಇಟ್ಕೊಂಡು ಇನ್ನು ರೈಟ್ ಹ್ಯಾಂಡಲ್ಲಿ ನೀಟಾಗಿ ಪುಡಿ ಹಾಕ್ದಂಗೆ ನೀಟಾಗಿ ತಿರುಗಿಸ್ತಾನೇ ಇದ್ದೆ.
ಅಮ್ಮ ಅಂತಾಯಿದ್ರು, ಏನಿದು ನೀನು ಒಂದು ಕೈಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಲಿ ತಿರುಗಿಸ್ತಾ ಇದೆಯಲ್ಲ, ಕರೆಕ್ಟಾಗಿ ಒಂದು ಕೈಲಿ ಒಂದು ಕಡೆ ಫೋನ್ ಇಟ್ಬಿಟ್ಟು ತಿರುಗಿಸ್ಬಾರ್ದಾ ಅಂತಾಯಿದ್ರು. ಇಲ್ಲ ನಾನು ತಿರುಗ್ತೀನಿ, ನೀನು ನೀನು ಹಾಕಮ್ಮ ಅಂತ ಹೇಳ್ತಾ ಇದ್ರು ಅಮ್ಮ. ಏನು ಮಾಡ್ತೀಯೋ ಕಾಣೆ ಅಂತ ಇದ್ರು. ನೀ ಯಾಕಮ್ಮ ಸುಮ್ಮನೆ ನಾನು ಮಾಡ್ತೀನಿ ಅಂತ ಇದ್ದೆ. ಏನೋ ಮಾಡು ಅಂತ ಹೇಳಿ ಅಮ್ಮ ಹಾಕ್ತಾಯಿದ್ರು. ಫೈನಲಿ ನೀಟಾಗಿ ಮಿಕ್ಸ್ ಮಾಡಿ ಆಫ್ ಮಾಡಿಬಿಡ್ತೀನಿ. ಇವಾಗ ಬೆಲ್ಲ ಕರಗಿ ಪಾಕ ಆಯಿತು ಅಂದಮೇಲೆ ಅದನ್ನೇನು ಒಂದೆಳೆ ಪಾಕ ಎರಡೆಳೆ ಪಾಕ ಥರ ಏನು ಬರ್ಸ್ಕೋಬೇಕಾಗಿಲ್ಲ, ಕರಗಿಸ್ಕೊಬೇಕು ಅಷ್ಟೇ. ಅದೆಲ್ಲ ಹಾಕಿ ಇವಾಗ ನೋಡಿ ಅಮ್ಮ ಏಲಕ್ಕಿ ಪುಡಿ ಕೂಡ ಹಾಕ್ತಾಯಿದ್ದಾರೆ. ಸ್ಟವ್ ಆಫ್ ಮಾಡಿದ್ದೀವಿ. ಸ್ಟವ್ ಆಫ್ ಮಾಡಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಹೊಂದಾಣಿಕೆ ಆದರೆ, ಹೊಂದಿಕೆ ಆದರೆ ಮಾತ್ರ ಎಲ್ಲ ಕಡೆಗೂ ಸ್ವೀಟ್ಸ್ ಆಗ್ಬೋದು. ಮತ್ತು ಅಲ್ಲಿಗೆ ನಾವು ಒಂದು ಗಸಗಸೆ ಒಂದು ಹಾಕಲಿಲ್ಲ ಅಷ್ಟೇ, ಅದೊಂದು ಮರ್ತೋಯ್ತು. ಗಸಗಸೆ ಹಾಕಿಲ್ಲ, ಏಲಕ್ಕಿ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಎಷ್ಟು ಘಮ ಬರ್ತಾಯಿತ್ತು ಅಂದರೆ ಒಂಥರ ಸಖತ್ತು ಟೇಸ್ಟಿಯ ಒಂಥರ ನೋ ಅದು ಸ್ಮೆಲ್ಲೇ ಚೆನ್ನಾಗಿತ್ತು. ಯಾವ ಥರ ಬರ್ತಿತ್ತು ಅಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದನ್ನು ಮಿಕ್ಸ್ ಮಾಡಿ ಆಯಿತು. ಇವಾಗ ಉಂಡೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಸೇಮ್ ಎಡದ ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೆ ಫೋನ್ನ, ಇನ್ನು ಬಲದ ಕೈಲಿ ಉಂಡೆಗಳನ್ನ ಮಾಡೋಕ್ಕೆ ತೋರಿಸ್ತಿದ್ದೆ. ಅಮ್ಮ ಬಿಸಿ ಐತೆ, ಅದು ಏನು ನೀನು ಬಿಸಿ ಇದ್ದರೂ ಕೂಡ ಈ ಥರ ತೋರಿಸ್ತಿದ್ದೀರ, ನನಗೆ ನೀನು ಕಟ್ಟುತ್ತಾ ಇದ್ರೆ ನನಗೆ ಒಂಥರ ಮೈ ಜುಮ್ ಅಂತೈತೆ ಅಂತ ಇದ್ರು. ಸರಿ ನಾನೇ ಕಟ್ಕೊಡ್ತೀನಿ ಅಂತ ಹೇಳಿ ಅಮ್ಮ ಎರಡು ಕೈಗೂ ಕವರ್ ಹಾಕ್ಕೊಂಡು ನೋಡಿ ಒಂದಷ್ಟು ಕಟ್ಟಿ ಕೊಟ್ಟರು. ಎರಡು ಪ್ಲೇ ಎರಡು ಪ್ಲೇಟ್ ಆಯಿತು. ಕೊಬ್ಬರಿ ಜಾಸ್ತಿ ಹಾಕಿದೆಯಲ್ಲ, ಸೊ ಹಂಗಾಗಿ ಎರಡು ಪ್ಲೇಟ್ ಆಯಿತು. ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ತೋರಿಸ್ತಾ ಇದ್ದೆ. ಮುದ್ದು ತಿಂತೀಯಾ ಅಂದೆ, ಮುದ್ದು ನಂಗೆ ಬೇಡ ಅಂತ ಅಂದ. ಆಮೇಲೆ ನಾನೇನು ಮಾಡಿದೆ, ಒಂದು ತೊಗೊಂಡು ಒಂದು ಅರ್ಧ ತಿಂದು ಹ್ಞೂ ಸೂಪರ್ ಅಂತ ಅಂದಾಗ ಅವನು ಹೌದಾ ಅಂತ ಹೇಳಿ ಅವನು ತಗೊಂಡು ತಿಂತಾ ಇದ್ದ. ಚೆನ್ನಾಗಿದೆಯಾ ಅಂತ ಅಂದೆ, ಹ್ಞೂ ಅಂತ ಇದ್ದ. ನಿಮಗೂ ಕೂಡ ಈ ಒಂದು ಮಿನಿ ವ್ಲಾಗು ಅಂದರೆ Dry fruits laddu vlog ಚೆನ್ನಾಗಿದೆ ಅಂತ ಅನ್ಕೋತೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಊರಲ್ಲಿದ್ದಾಗ ಮಾಡಿದ್ದು, ಮಾಡೋಣ ಅಪ್ಲೋಡ್ ಮಾಡೋಣ ಅನ್ಕೋತಾ ಇದ್ದೆ, ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಮಿನಿ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹೀಗೇ ನೆಕ್ಸ್ಟು ಒಂದು ಮಿನಿ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮುದ್ದುನ ಸೂಪರಾ ಅಂತ ಕೇಳ್ತಾ ಇದ್ದೆ, ನೋಡಿ ಅವನು ಯಾವ ಥರ ರಿಯಾಕ್ಷನ್ ಮಾಡ್ತಾನೆ ಅಂತ ಹೇಳಿ. ನಾನು ಇನ್ನೂ ತಿಂದು ಇವಾಗ ನೋಡಿ ಅಷ್ಟೇ.